ಈ neerina hejje ಪುಸ್ತಕ ಸಮಗ್ರವಾಗಿ ಮೂಡಿ ಬಂದಿರೋದಾಗಿದೆ. ಇದೇ ಅಪಾರವಾದ ನಿರೀಕ್ಷೆ ನಂದು. ಇತಿಹಾಸ ಘಟ್ ಕಾಲಘಟ್ಟದಲ್ಲಿ ಕೆಲವು ಘಟನೆಗಳನ್ನ ಕಾಲಗರ್ಭದಲ್ಲಿಯೇ ಮರೆತು ಬಿಡಬಾರದು. ಆ ಮರೆಯದ ಹಾಗೆ ಪ್ರತಿ ಘಟನೆಯನ್ನು ಇಲ್ಲಿ ಅವರು ದಾಖಲಿಸಿದ್ದಾರೆ. ಅವರಿಗೆ ನೀಡಿರ್ತಕ್ಕಂಥ ಏನು ಆ ಅಸಿಸ್ಟೆನ್ಸ್ ಇದೆ, ಆ ಅಸಿಸ್ಟೆನ್ಸ್ ಎಲ್ಲವೂ ಆ ಮಾಹಿತಿಗಳನ್ನು ಅವರಿಗೆ ಲಭ್ಯಗೊಳಿಸಿದ್ದಾರೆ ಹಾಗೆ ಅಂಥೇಳಿ ನಾನು ಭಾವಿಸ್ಕೋತೇನೆ. ಈ ಪುಸ್ತಕ ರಚನೆ ಮಾಡಬೇಕು ಅನ್ನುವ ವಿಶೇಷ ನಿರ್ಧಾರ ಮಾನ್ಯ ಶಿವಕುಮಾರ್ ಅವ್ರಿಗೆ ಬಂದಿದ್ದೇ ಒಂದು ದೊಡ್ಡ ಸಂತೋಷದ ಸಂಗತಿ. ಈಗಾಗಲೇ ಹಮೀದ್ ಪಾಳ್ಯ ಅವರು ಹೇಳಿದರು, twenty four bar seven politician ಅವರು ಅಂತೇಳಿ. ನಮಗೆಲ್ಲ ರಾಜಕಾರಣದಲ್ಲಿ ಇದ್ದವ್ರಿಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅಂಥದ್ರೊಳಗೆ ಪುಸ್ತಕ ರಚನೆ ಮಾಡಬೇಕು, ಬರಿಬೇಕು, ಅದನ್ನು ಪುನಃ ಪುನಃ ನೋಡಬೇಕು, ಅದೆಲ್ಲ ಅಂದರೆ ಕನಿಷ್ಠ ಒಂದು ಎರಡು ಗಂಟೆ ಪ್ರತಿ ದಿವಸ ಅದರಲ್ಲಿ ಕಳೀಲೇಬೇಕಾಗ್ತದೆ. ಅಷ್ಟು ಕಾಲವಾದರೂ ಮನಸ್ಸು ಅತ್ಯಂತ ನಿರಾಳವಾಗಿ ಸಮಾಧಾನದಿಂದ ಇರ್ತದ ಇಟ್ಕೊಂಡಿದ್ರು. ಬಹುಶಃ ಈ neerina hejje ಕೃತಿ ಅವರಿಗೆ ಆರೋಗ್ಯ ದೃಷ್ಟಿಯಿಂದ ಹಾಗೂ ಆಲೋಚನಾ ಪ್ರಕ್ರಿಯೆಯಲ್ಲಿ ಬಹುದೊಡ್ಡ ಬದಲಾವಣೆಯನ್ನ ತಂದಿದೆ ಅಂತ ಹೇಳಿ ನಾನು ಭಾವಿಸ್ಕೋತೀನಿ. dk shivakumar ಅವರು ಈ ಪುಸ್ತಕ ರಚನೆ ಮಾಡುವಾಗ ಅವ್ರಿಗೆ ಅನ್ಸಿರ್ಬೇಕು, ನಮ್ಮಲ್ಲಿ ನೀರಾವರಿ ಬಗೆಗೆ, ನೀರಿನ ಬಗೆಗೆ ಸಾಹಿತ್ಯ ರಚನೆ ಬಹಳ ಕಡಿಮೆ ಪ್ರಮಾಣದ. ನೋಡ್ರಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಾವು ಸುಮಾರು ಮೂವತ್ನಾಲ್ಕು ನೂರು ಟಿ ಎಂ ಸಿ ನೀರನ್ನ ನಾವು ಸರಾಸರಿ ವರ್ಷ ಉತ್ಪತ್ತಿ ಮಾಡ್ತೀವಿ. ಮಳೆಯಿಂದ ಉತ್ಪತ್ತಿ ಆಗುತ್ತೆ ಸುಮಾರು ಮೂವತ್ನಾಲ್ಕು ನೂರು ಟಿ ಎಂ ಸಿ ಅಂತರ್ಜಲ ಹೊರತುಪಡಿಸಿ. ಈ ಮೂವತ್ನಾಲ್ಕು ನೂರು ಟಿ ಎಂ ಸಿ ಒಳಗೆ ನಾವು ಇಲ್ಲಿವರೆಗೆ ಪ್ರಯತ್ನ ಮಾಡಿದ್ದು, ಯೋಜನೆಯನ್ನ ರೂಪ ಮಾಡಿದ್ದು, ಕನಸು ಕಂಡಿದ್ದು, ಕಾರ್ಯಕ್ರಮ ರೂಪಿಸಿದ್ದು ಕೇವಲ ಹನ್ನೆರಡು ಹದಿಮೂರು ನೂರು ಟಿ ಎಂ ಸಿಗೆ ಮಾತ್ರ. ಎರಡು ನೂರು ಟಿ ಎಂ ಸಿ ನೀರು ನಮ್ಮ ವೆಸ್ಟ್ ಫ್ಲೋಯಿಂಗ್ ರಿವರ್ಸ್ ಸಮುದ್ರಕ್ಕೆ ಹೋಗಿ ಕೂಡ್ತಾವೆ. ಈ ಹದಿನಾಲ್ಕು ನೂರೊಳಗೂ ನಾವು ಇನ್ನೂ ಒಂದು ಸಾವಿರ ಸಹಿತ ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಂಡಿಲ್ಲ.